ಏನಾಯಿತು?
ಸಾಧುವೇಷನ ಮಕ್ಕಳಾಗಿರುವಂತಹ ಹಂಸಡಿವಿಕರು ತಮ್ಮದಾಗಿರುವಂತಹ ಕ್ರೂರತ್ವದಿಂದ ಪ್ರಜಾವರ್ಗದವರನ್ನು ಹಿಂಸಿಸುತ್ತಿದ್ದಾರೆ.
ಹಾ, ಓಹೋ,
ಅವರನ್ನು ವಧಿಸುವುದಕ್ಕೆ ಸರಿಯಾದಂತಹ ಸಂಧಿಕಾಲ.
ಹಾ,
ಹೆಚ್ಚೇನು ಯಾದವರನ್ನೆಲ್ಲ ಒಗ್ಗೂಡಿಕೊಂಡು ಯುದ್ಧಕ್ಕೆ ಬರಲಿ ಎನ್ನುವುದಾಗಿ ಕಾಲು ಕೆದರಿ ನಿಂತಿದ್ದಾರೆ ಅವರು.
ಹ್ಮ್,
ಅವರ ಮೇಲೆ ಯುದ್ಧಕ್ಕೆ ಹೋಗುವ ಅನಿವಾರ್ಯತೆ ಉಂಟು.
ಓಹೋ.
ನಿನ್ನ ಸಹಕಾರ ಇಲ್ಲದೆ ನಾನು ಹೋಗ್ಲಿಕ್ಕೆ ಆಗ್ತದ ಅಣ್ಣ?
ತಮ್ಮ ಯುದ್ಧವೆಂದರೆ ನಮಗೇನು ಹೊಸತಲ್ಲ.
ಹೌದಾ?
ದಿನ ಬೆಳಗಾದ್ರೆ ಯುದ್ಧ ನಾವು ಬಾಲ್ಯದಿಂದಲೇ ಕಂಡದ್ದೇ ಅಲ್ವೇ?
ಹಾ, ಹೌದೌದು.
ಇದೇನು ಹೊಸ್ತಲ್ಲ, ತಡ ಮಾಡುವುದಲ್ಲ, ನಡೆಯೋಣವಂತೆ.
ಹಾ, ಹೌದಾ?
ಪರಿಸ್ಥಿತಿ ಬಂದು ಒದಗಿ ಹೋಯಿತು.
ಏನ್ ಮಾಡೋಣ ಈ ಸಮಯದಲ್ಲಿ?
ಉಪ್ಪಿನ ಮೂಟೆಯಿಂದ ಕಪ್ಪೆಮಯ್ಯವ ನಮಗೆ ಒದಗಿಸುತ್ತಾನೆ ಎನ್ನುವ ನಿರೀಕ್ಷೆಯಲ್ಲಿದ್ರೆ ಅವ ತುರಕ್ಕೆ ಬರುತ್ತೇನೆ ಎನ್ನುವುದಾಗಿ ವಿಚಾರವನ್ನು ಮುಟ್ಟಿಸಿದ್ದಾನೆ.
ನಿಜ ಬೆಂಬಲ ಇಲ್ಲವ ನಮಗೆ, ಮಾಗದ ಬೆಂಬಲ.
ಬಲವನ್ನು ಪಡೆದುಕೊಳ್ಳಬೇಕು ಅಂತಾದ್ರೆ ಗಿರಿವ್ರಜಕ್ಕೆ ಹೋಗಬೇಕು.
ನೇರ
ಮಗಧ ಭೂಪತಿ, ರಾಜಸೂಯಕ್ಕೆ ನಿಮ್ಮನ್ನು ಆಹ್ವಾನ ಕೊಟ್ಟಾಗ ನಾನು ರಾಜಸೂಯಕ್ಕೆ ಬರುವುದಿಲ್ಲ, ಬದಲಾಗಿ ನನ್ನ ಬಲವನ್ನು
ಏನು?
ಬೆಂಬಲ ಕೊಡ್ತೀರಿ ಅಂತ ಹೇಳ್ತಿ.
ಸಂದರ್ಭದಲ್ಲಿ ಒದಗಿಸಿಕೊಡ್ತೇನೆ ಎನ್ನುವುದಾಗಿ ನುಡಿದವರು ನೀವು.
ಹೌದು.
ಈಗ ನಮಗೆ ನಿಮ್ಮ ಸೇನೆಯ ಅಗತ್ಯ ಒದಗಿ ಬಂದಿದೆ.
ಕೊಡಿ.
ಕೃಷ್ಣ ನಮ್ಮಲ್ಲಿ ತುರಕ್ಕಾಗಿ ಬರುತ್ತಾ ಇದ್ದಾನೆ, ಬಲವನ್ನು ಒದಗಿಸಿಕೊಡಬೇಕು.
ಮಕ್ಕಳೇ,
ಏನು ಬಲ ಬೇಕು.
ಏನು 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 ಬರಬೇಕು?
ಹೌದು.
ಒಂದೆಲ್ಲ ಹಾರಿದ್ದು ನಿಮ್ಮ ಬುದ್ಧಿ.
ಹಾ
ಆ ದೂರ್ವಾಸರ ಆಗಮನ ಆದ ಕ್ಷಣ ಅವರ ಕೌಪಿನ್ಯಕ್ಕೆ ಕೈ ಹಾಕಿ ಅವಮಾನ ಮಾಡಿದ್ದೀರಲ್ಲ, ಏನಾಯ್ತು ಗೊತ್ತೇನು?
ಹಾ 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 ಹಾ
ಏನಾಯಿತು?
ಹರನಿಗೆ ಮಾಡಿದ ಅವಮಾನ ಆಗಿ ಹೋಯಿತು.
ಹಾ.
ಹರನಿಗೆ ಅವಮಾನ ಮಾಡಿದ ನಿಮ್ಮ ಮುಖ ನಿಷಿದ್ಧ, ಇಲ್ಲಿಂದ ಸ್ಥಳ ಬಿಡಿ.
ಒಂದು ಮಾತು, ಏನು ಪಕ್ಷ ಬದಲಾವಣೆ ಮಾಡ್ತಾ ಇದ್ದೀರಿ ನೀವು?
ಏನು ಪಕ್ಷ ಬದಲಾವಣೆ ಮಾಡಬಾರದು ಅಂತ ನಾನು
ಬೆಂಬಲ ಕೊಡ್ತೀರ ಅಂತ ಹೇಳ್ತೀರಿ, ನಮ್ಮ ಹೊಟ್ಟೆ ಹಾಕ್ತೀರ ನೀವು.
ಬೆಂಬಲ ಕೊಡುವುದು ಯಾವಾಗ ಅಂತಲೂ ಹೇಳಿದ್ದೆ, ಮೊದಲಾಗಿ ಹೇಳಿದ್ದೆ.
ಹಾ ಹಾ
ನಮ್ಮ ಪಕ್ಷದವರೆಗೆ ಯಾರಿಗಾದ್ರೂ ಅವಮಾನ ಮಾಡಿದ್ದೀರಿ ಅಂತಾದ್ರೆ ಪಕ್ಷದಿಂದ ಉಚ್ಚಾಟನೆ ಮಾಡ್ತೇನೆ ಎನ್ನುವುದಾಗಿ ಹೇಳಲಿಲ್ವಾ?
ಹಾ ಹಾ. ನೋಡಿ, ನಾವು ತಿರುಗಿ ಬಿದ್ರೋಳಾದ್ರೆ ಬಹಳ ಕಷ್ಟ ಆಗ್ತದ.
ಮತ್ತೊಂದು ಪಕ್ಷ ಕಟ್ಟಿಕೊಂಡು ಹೊರಡಿ ಇಲ್ಲಿಂದ.
ಆ
ಏನು?
ಈಗ ಏನೇ ಆದರೂ ಚಿಂತೆ ಇಲ್ಲ. ಇಲ್ಲಿಗೆ ಬಂದವರು ನಾವು ವ್ಯವಸ್ಥೆ ಮಾಡಿಕೊಳ್ಳದೆ ತಿರುಗಿ ಹೋಗುವವರಲ್ಲ.
ಇಲ್ಲ ಇಲ್ಲ.
ನಮಗೀಗ ನಿಮ್ಮ ಬಲ ಬೇಕು.
ನಿಮಗೂ ವ್ಯವಸ್ಥೆ ಆಗ್ಬೇಕಾ?
ಕೊಡಿ, ಕೊಟ್ಟ ಮೇಲೆ ಹೋಗ.
ಹೋಗ್ತೀರಾ? ತಲೆ ಹೊಡಿಬೇಕಾ?
ಅಣ್ಣ, ಅಲ್ಲಿ ನೋಡು, ಯಾದವರ ಬಲವನ್ನೆಲ್ಲ ಭೂತಗಳು ನುಂಗುತ್ತಾ ಇದ್ದಾವೆ. ನಮಗೆ ಮೊದಲೇ ಇರುವುದು 3 ಅಕ್ಷೋಹಿಣಿ, ಇವರದ್ದು 17.
ಹೌದು.
ಲೆಕ್ಕಕ್ಕೆ ಬರುವುದಲ್ಲ, ಪ್ರಶ್ನೆ ಬೇರೆ.
ಹಾ.
ಒಂದು ಕೆಲಸ ಮಾಡುವುದಲ್ಲ. ಇವರನ್ನು ನೀನು ಸುಧಾರಿಸು, ಈ ಹಂದಿಯನ್ನು ನೀನು ನೋಡ್ಕೊ, ಮತ್ತು ಅವರನ್ನ.
ನಮ್ಮ ಕಣ ಕಳೀತಾರೆ ಹೇಳುದು ನೆನಪಿರಲಿ.
ರಾಮಕೃಷ್ಣನೇ, ಹಂಸ ಡಿಬಿಕನ ಗಾಯಕನಾಗಿ ಬಂದಂತ ಈ ಅಪ್ರತಿಮ ವೀರನಾದ ಕಾಡಿನ ಶೂರನಾದ ಈ ಹಿಡಿಂಬಾಸುರನಲ್ಲಿ ತೋರಿಸು ನಿನ್ನ ಪರಾಕ್ರಮ.
ಏನು? ಎಲ್ಲ ಹಿಡಿಂಬ
ಏನು?
ಹಂದಿ ಬಂದ ಹಾಗೆ ನಮ್ಮ ಯಾದವರ ಪಡೆ ಮೇಲೆ ಎರಗುತ್ತಾ ಇದ್ದೀಯ.
ಆಹಾ,
ಅಲ್ಲ, ನಿಮಗೆ ಸ್ವಲ್ಪ ಆದ್ರೂ ಬುದ್ಧಿಶಕ್ತಿ ಇಲ್ವೇ ಅಂತ ಕೇಳ್ತೇನೆ.
ಯಾಕೋ?
ಕಾಡಿನಲ್ಲಿ ಮೊಲತು ನಿಂತಹ ಕಾಡು ಕೋಣಗಳನ್ನ ಪರ್ವತಕ್ಕೆ ಬಡಿದು ಅವುಗಳನ್ನ ತಿನ್ನುವುದನ್ನ ಬಿಟ್ಟು ಯಾದವರ ಪಡೆಯ ಮೇಲೆ ಮೇಲೆಗುತ್ತಾ ಇದ್ದೀಯ.
ಆಹಾ,
ಏನು ನಮ್ಮಲ್ಲಿ ಸಾಹಿತ್ಯ ಅಂತ ಹಕ್ಕಿ ಬಂದಿದ್ದೀಯ ನೀನು?
ಏ ಪಾಪಿ, ಏನಂದೆ? ಕಾಡು ಬಿಟ್ಟು ಕಾಡಿಗೆ ಬಂದಿದ್ದು ಯಾಕೆ ಅಂತ ಕೇಳ್ತೀಯ ನೀನು?
ಹೌದು, ಇದು ನಮ್ಮ ರಾಜ್ಯ.
ಅದಕ್ಕೂ ಕಾರಣ ಉಂಟು.
ಏನು?
ಏ ಬಲರಾಮ, ಯಾಕೆ ಬಂದಿದ್ದನ್ನು ನನ್ನಲ್ಲಿ ಪ್ರಶ್ನೆ ನೀನು ಕೇಳ್ತೀಯ?
ಹೌದು,
ನಮಗೇನು ಕಾಡಿನಲ್ಲಿ ಪ್ರಾಣಿಗಳಿಗೇನು ಬರಗಾಲವಿಲ್ಲ, ಹಾಗಲ್ವೋ?
ನಾನೆಲ್ಲ ಹಾಗೆ ಭಾವಿಸಿದೆ. ಮತ್ತೆ ಹೇಗೆ?
ಆದ್ರೆ ಹಸಿ ಮಾಂಸ ತಿನ್ನುವುದು ನಮ್ಮ ರೂಢಿ.
ಹಾ,
ಆದ್ರೆ ಈಗಿನ ಕಾಲದಲ್ಲಿ ನಾವು ಸ್ವಲ್ಪ ಮಾಂಸವನ್ನು ಬೇಯಿಸಿ ತಿನ್ನಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ.
ಓಹೋ, ಮತ್ತೆ ಮತ್ತೇನು?
ಹಾ, ಅಷ್ಟು ಮಾತ್ರವಲ್ಲ, ಮಾನವನನ್ನು ಹಿಡಿದು ಅವನ ಕಣ್ಣನ್ನು ಕಿತ್ತು ತೆಗೆದು ಆನಂತರ ಚೆನ್ನಾಗಿ ತಗ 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 ತಗನೆ ಉರಿಯುತ್ತಿರುವ ಬೆಂಕಿಯಲ್ಲಿ ಬಣಾಲೆಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸುರಿದು ಈ ಎರಡು ಕಣ್ಣುಗಳನ್ನು ಹಾಕಿ ಚೆನ್ನಾಗಿ ಉರಿದು ಆನಂತರ ಆ ಕಣ್ಣುಗಳನ್ನು ತೆಗೆದು ಆ ಕಣ್ಣುಗಳಿಗೆ ಎರಡು ರಂಧ್ರವನ್ನು ಮಾಡಿ,
ಆ ಹ್ಮ್ ಹಾ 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 ಹಾ, ಮತ್ತೆ
ರಂಧ್ರವನ್ನು ಮಾಡಿ ಅದಕ್ಕೆ ಈ ಈರುಳ್ಳಿ ಉಂಟಲ್ವೋ ಅದನ್ನು ಕೊಚ್ಚಿ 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 ಅದಕ್ಕೆ ಸ್ವಲ್ಪ ಹಾಕುವುದು.
ಹಾ,
ಅಷ್ಟು ಮಾತ್ರವಲ್ಲ, ಇನ್ನೂ ಉಂಟು ಕೊತ್ತಂಬರಿ ಸೊಪ್ಪು ಉಂಟಲ್ವೋ, ಆ ಕೊತ್ತಂಬರಿ ಸೊಪ್ಪು ಹಾಕಿ ಕೊಚ್ಚಿ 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 ಅದಕ್ಕೆ ಹಾಕಿ ಸಿಹಿ ಸಿಹಿ ಮತ್ತು ಖಾರ ದ್ರವ್ಯವನ್ನು ಮಿಶ್ರಣ ಮಾಡಿ ಆ ಕಣ್ಣುಗಳಿಗೆರಡು ಸುರಿದು ಹೀಗೆ ಹಿಡಿದು ಉದ್ದವಾದ ನಾಲಿಗೆಯನ್ನು ಹಾಕಿ ಅದನ್ನು ಇಟ್ಟು ತಿಂದರೆ ಎಷ್ಟು ರುಚಿಕರವಾಗಿರುತ್ತದೆ ಗೊತ್ತುಂಟ ನಿನಗೆ?
ಏನು? ಮಾತ್ರ ಬೀದಿ ಬದಿಯಲ್ಲಿ ಸಿಗುವಂತ ತ್ವರಿತಾಹಾರದ ರುಚಿಯಾಗಿ ಅಂತ ಹೇಳ್ತಾ ಇದೀಯಲ್ಲ ನೀನು, ಏನು ಇದು?
ಯಾವುದು ಬೀದಿ ಬದಿ ಸಿಗುವುದು ಇದಾ? ಅದಲ್ಲ, ಮಾನವ.
ಮತ್ತೇನು? ಆ
ಅಷ್ಟು ಮಾತ್ರವಲ್ಲ, ಮಾನವನನ್ನು ಹಿಡಿದು ಅವನ ಕರುಳನ್ನು ಬಗೆದು ಹೊಟ್ಟೆಯನ್ನು ಬಗೆದು ಕರುಳನ್ನು ತೆಗೆದು ತುಂಡು ತುಂಡಾಗಿ ಕತ್ತರಿಸಿ ಬಾಣಲೆಯಲ್ಲಿ ಹಾಕಿ ಚೆನ್ನಾಗಿ ಹುರಿದು ಅದನಂತರ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸು ಹಾಗೂ ಖಾರ, ಸಿಹಿ ಮತ್ತು ಉಪ್ಪು ಮಿಶ್ರಣವನ್ನು ಮಾಡಿ 3 ಚಮಚ ಮೂರು ಮುಳ್ಳುಗಳಿರುವ ಚಮಚದಲ್ಲಿ ಸಿಕ್ಕಿಸಿ ಕೊಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತುಂಟ ನಿನಗೆ?
ಹಿಡಿಂಬಾಸುರ, ಯಾರು ಯಾರು ಪೆಟ್ಟನ್ನ ಸಹಿಸಲಾರದೆ ಓಡಿ ಹೋಗುತ್ತಾ ಇದ್ದಾನೆ.
ಹಾ.
ಇನ್ನು ರಣರಂಗೆ ಯಾರು ಬರ್ತಾರೆಂಬುದಾಗಿ.
ಸರಿ. ಓಯ್.
ಭಗವತ್ರೆ, ನೀವು ಬೊಬ್ಬೆ ಆವಾಗ ಹೊಡಿತಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು.
ಯಾಕೆ?
ಯಾಕೆ ಸ್ವಲ್ಪ ನಾಲ್ಕು ಜನ ಆದ್ರೂ ಓಡಿ ಬರ್ತಿದ್ರು. ಈ ಪೆಟ್ಟು ತಿನ್ಲಿಕ್ಕೆ ಆಗುದಿಲ್ಲ ಸ್ವಾಮಿ.
ನಾವು ಬೊಬ್ಬೆ ಹಾಕುದಿಲ್ಲಪ್ಪ, ಬೊಬ್ಬೆ ಹಾಕುದೆಲ್ಲ ರಾಕ್ಷಸರು.
ಬೊಬ್ಬೆ ಹಾಕುದು ರಾಕ್ಷಸಿದ್ರ? ಮತ್ತೆ ನೀವ್ ಹೇಳಿ ಮಾಡಿದೇನು?
ರಾಕ್ಷಸ ನಾವು ಬೊಬ್ಬೆ ಹಾಕುದಿಲ್ಲ.
ನೀವು ಪೆಟ್ಟು ತಿನ್ಲಿಕ್ಕೆ ಕಾರಣವೇ ನೀವು.
ನಿಮ್ ಕಿವಿಗೆ ಹಾಗೆ ಕೇಳಿದ್ರೆ ನಾವು ತಪ್ಪಲ್ಲ.
ಪೆಟ್ಟು ತಿನ್ಲಿಕ್ಕೆ ಕಾರಣವೇ ನೀವು.
ಹಾ
ನನ್ನನ್ನು ಕರೀತಿದ್ರೆ ನಾನು ಬರ್ತಿದ್ನಾ?
ಹಾ ಏನಾಯ್ತು?
ಏನೋ ಪುಣ್ಯಕ್ಕೆ ನನ್ನ ಅಧ್ಯಾಯದಲ್ಲಿ ಪೆಟ್ಟು ಮಾತ್ರ ತಿಂದೆ.
ಹಾ ಹಾ
ಎಲ್ಲಾದ್ರೂ ಹೆಚ್ಚು ಕಮ್ಮಿ ನಮ್ಮ ಇವರು ಮಹೇಂದ್ರ ಅವರು ಏನಾದ್ರೂ ಹೆಚ್ಚು ಕಮ್ಮಿ ಕೊಂದು ಹಾಕಿದ್ರೆ ಏನ್ ಮಾಡುದು?
ಹೋಗ್ತಿತ್ತು ಆಚಾರ್ಯ, ರಗಳೆ ಹೋಗ್ತದೆ.
ಈ ಜೀವ ಬಿಟ್ಟಿದ್ದಾರೆ. ಆ ಪುಟದಲ್ಲಿ ಅಷ್ಟೇ ಬರೆದಿದ್ದಾರೆ.
ಹಾ ಹಾ ಹಾ
ಏನೋ ಪುಣ್ಯ, ನಾನು ಬಚಾವಾದೆ, ಪೆಟ್ಟು ಮಾತ್ರ ತಿಂದೆ. ಓಯ್, ಏನು ನಮ್ಗೆ ನೀರುಳ್ಳಿ ಕೊಚ್ಚಲಿಕ್ಕೆ ಮತ್ತೆ ಹಸಿಮೆಣಸು ಕೊಚ್ಚಲಿಕ್ಕೆ ಒಂದು ಜನ ಬೇಕು.
ಹಾ ಹೌದಾ?
ಇವ್ರನ್ನ ಕಳಿಸ್ತೀರಾ?
ಸರ್ ಇಲ್ಲ, ಅವರಿಗೆ ಉದ್ಯೋಗ ಉಂಟಪ್ಪ.
ಯಾಕಂದ್ರೆ ಮರ್ರೆ
ಅವರು ಈ ಉದ್ಯೋಗವನ್ನು ಬಿಡುವುದಲ್ಲಿದ್ದಾರೆ.
ಇವರು ಬರ್ತಾರೆ ಕೇಳಿ.
ಹಾ
ಇವರು ಆದೀತು, ಇವರು ಆದೀತು. ಓಯ್, ಇಷ್ಟಲ್ಲ, ಈಗ ಪೆಟ್ಟು ತಿಂದಿದ್ದಾಯ್ತು.
ಹಾ ಹಾ ಹಾ
ಪೆಟ್ಟು ತಿಂದ್ರೆ ಕೈ ಕಾಲು ಹೀಗೆ ಇದ್ದಿದ್ದು ಸರಿಯಾಗುದು ಬೇಡವಾ?
ಹೌದು ಹೌದೌದು.
ಹೀಗೆ ಇದ್ದಿದ್ದು ಹೀಗೆ ಆಗುದು ಬೇಡವಾ?
ಹಾ ಹಾ ಮದ್ದುಂಟ
ಅದಕ್ಕೆ ನಮ್ಮಲ್ಲಿ ಮದ್ದುಂಟು. ನನ್ನ ತಂಗಿ ಹಿಡಿಂಬಾಸುರ ಗುಹೆಯಲ್ಲಿದ್ದಾಳೆ.
ಪಂಡಿತರ್ಯಾ?
ನೇರವಾಗಿ ಅವಳಲ್ಲಿ ಹೋಗಿ ಕಾಡುಕೋಣನ ಸಗಣಿಗೆ ಕರಡಿಯ ಮೂತ್ರವನ್ನು ಬೆರೆಸಿ ತೋಳದ ರಕ್ತವನ್ನು ಮಿಶ್ರಣಗೊಳಿಸಿ ಪೆಟ್ಟಾದ ಜಾಗಕ್ಕೆ, ಗಾಯವಾದ ಜಾಗಕ್ಕೆ ಹೊಚ್ಚಿಕೊಂಡರೆ ಹೀಗಿದ್ದ ಕಾಲು ಹೀಗೆ ಆಗ್ತದೆ.
ಹಾ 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 ಅದೇನು?
ಸ್ವಾಮಿ, ನಿಮಗೂ ಬೇಕಾ?
ಹಾ ಬೇಡಪ್ಪ, ನಮ್ದೆಲ್ಲ ಸರಿ ಉಂಟು.
ನಿಮಗೂ ಆಗ್ಲಿಲ್ವ ಹಾಗೆ?
ಹಾ ಇದ್ರು ಕೂಡ ಅದು ನಮ್ಗಾಗ್ಲಿಕ್ಕಿಲ್ಲ, ಅದು ನಿಮ್ಗೆ ಸಮ.
ಹಿಂದೊಮ್ಮೆ ಹಿಂದಕ್ಕೆ ಹೋಗಿ ಒಮ್ಮೆ ಆಲೋಚನೆ ಮಾಡಿ.
ಹಾ ಸರಿ
ಹಲವು ವರ್ಷ ಹಿಂದೆ ನೀವು ಹೀಗೆ ಹಾರ್ಲಿಲ್ವಾ? ಹೀಗೆ ಹಾರ್ಲಿಲ್ವಾ?
ಸರಿ.
ಆವಾಗ ಆದೀತು. ಹಳೆ ನೋವಿದ್ರು ಆಗ್ತದೆ. ಹಾಗಾಗಿ ನೀವು ನನ್ನೊಟ್ಟಿಗೆ ಬನ್ನಿ, ನಾನು ಹೋಗ್ತೇವೆ. ಓ ಹಿಡಿಮೆ.
ಹೋಯ
ಕೃಷ್ಣ,
ಅಂದ ಜೋರಾಗಿ ಬತ್ತದ ಕಾಲು ಗಂಟೆ.
ನೀನು ಈ ಹೊರಗಣಗಳಿಗೆ ಮಾತನಾಡಬೇಕು.
ಹಾ ಹಾ
ನಮ್ಮ ಎದುರು ಯುದ್ಧ ಮಾಡಿ ಆ ನಂತರ ಹಂಸಡಿಬಿಕರ ಕಡೆಗೆ ಮುಂದುವರಿ.
ಹಾ ಹಾ
ಹಂಸದಿವಿಕರನ್ನು ನೋಡುವುದರ ಮುಂಚೇತವಾಗಿ
ಹಾ
ನಮ್ಮಲ್ಲಿ
ನಮ್ಮಲ್ಲಿ ಯುದ್ಧ ಮಾಡುವ.
ನೀವು ಹರನ ಗಣಗಳಲ್ಲ.
ಹೌದು.
ಛೇ, ಯಾಕಪ್ಪ ನಿಮಗಿಂತ ಬುದ್ಧಿ?
ಮೇಘಯೋಗ ಧರೆಗೆ ಬಂದ ತೆರದಿ ಬಂದು ನಿಂತ ನಿಮ್ಮ ಆ ಮೇಘಯೋಗ ಧರೆಗೆ ಬಂದ ಮೇಘಯೋಗ ಮೇಘಯೋಗ ಧರೆಗೆ ಬಂದ ತೆರದಿ ಬಂದು ನಿಂತ ನಿಮ್ಮ ಮೇಘಯುಗ್ಮ ಮೇಘಯುಗ್ಮ ಮೇಘಯೋಗ ಮೇಘಯುಗ್ಮ ಮೇಘಯುಗ್ಮ ಧರೆಗೆ ಬಂದ ತೆರದಿ ಬಂದು ನಿಂತ ನಿಮ್ಮ ಕೂಗ ಕೇಳಿ ಬಂದು ನಿಂತ ಈ ಗರುಡಪತಿ, ಕೂಗ ಕೇಳಿ ಬಂದು ನಿಂತ ಈ ಗರುಡಪತಿ, ಈ ಗರುಡಪತಿ. ಮೇಘಯುಗ್ಮದರೆಗೆ ಬಂದ ಹಾಗೆ ಬಂದು ನಿಂತ ನಿಮ್ಮ ಕೂಗ ಕೇಳಿ ಬಂದು ನಿಂತ ಈ ಗರುಡಪತಿ, ಕೂಗ ಕೇಳಿ ಬಂದು ನಿಂತ ಈ ಗರುಡಪತಿ. ಕೂಗ ಕೇಳಿ ಬಂದು ನಿಂತ ಈ ಈಗಲವನ್ನು ಕಂಡೇವೆಂದು ಬೀಗಬೇಡಿ ಭೂತಗಳಿರ. ಈಗಲೆನಲು ಕಂಡೇವೆಂದು ಬೀಗಬೇಡಿ ಭೂತಗಳಿರ, ಬೀಗಬೇಡಿ ಭೂತಗಳಿರ. ನಾಗಶಯನಲ್ಲಿ ನಿಮ್ಮ ಸೋಗು ನಡೆಯದು. ನಾಗಶಯನ, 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 ನಾಗಶಯನಲ್ಲಿ ನಿಮ್ಮ ಸೋಗು ನಡೆಯದು, ನಿಮ್ಮ ಸೋಗು ನಡೆಯದು. ಈಗಲೇ ಕಂಡೆನೆಂದು ಬೀಗಬೇಡಿ ಭೂತಗಳಿರ. ನಾಗಶಯನಲ್ಲಿ ನಿಮ್ಮ ಸೋಗು ನಡೆಯದು, ನಾಗಶಯನಲ್ಲಿ ನಿಮ್ಮ ಸೋಗು ನಡೆಯದು, ನಿಮ್ಮ ಸೋಗು ನಡೆಯದು. ಆ ಆ ಈಗಲೇ ನಾನು ಕಂಡೆವೆಂದು ಬೀಗಬೇಡಿ ಭೂತಗಳಿರ. ಈಗಲೇ ನಾನು ಕಂಡೆವೆಂದು ಬೀಗಬೇಡಿ ಭೂತಗಳಿರ. ನಾಗಶಯನನಲ್ಲಿ ನಿಮ್ಮ ಸೋಗು ನಡೆಯದು, ನಾಗಶಯನನಲ್ಲಿ ನಿಮ್ಮ ಸೋಗು ನಡೆಯದು, ನಿಮ್ಮ ಸೋಗು ನಡೆಯದು.